ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಯಾವುದೇ ಥರದ ಒಂದು ಗಾಡಿ ಸೇಲಿಗಿಲ್ಲ ವೀಕ್ಷಕರೇ. ಮೊನ್ನೆ ರೀಸೆಂಟಾಗಿ ಅಂದರೆ ಮೂವತ್ತನೇ ತಾರೀಕು, ಈ ಮೂರು ದಿನ ಹಿಂಚೆ ಒಂದು ಕೆ ಟೆನ್ ಗಾಡಿ ಅಪ್ಲೋಡ್ ಮಾಡಿದ್ದೆ. ಈ ಫೋಟೋದಲ್ಲಿ ಕಾಣಿಸ್ತೀಯಲ್ಲ ಇದೆ. ಈ ಗಾಡಿ ಹಾಕಿ ಮೂರೇ ದಿನಕ್ಕೆ ಸೇಲಾಯಿತು. ಅವರು ಇವತ್ತು ಕಸ್ಟಮರು ಮತ್ತು ಅವರು ಡಿ ಏನು ಗಾಡಿ ಓನರ್ ಇದ್ದಾರೋ ಅವರು ನಮಗೆ ಒಂದು ವೀಡಿಯೋ ಕಳಿಸಿದರು. ಸರ್, ನಿಮ್ಮ ಚಾನಲ್ ಕಡೆಯಿಂದ ಈ ಥರ ಸೇಲ್ ಆಗಿದೆ ಅಂತೇಳಿ ಒಂದು ವೀಡಿಯೋ ಕಳಿಸಿದರು. ಫಸ್ಟ್ ಟೈಮ್ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಆಗಿರೋಂಥವ್ರು ಫಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿ ನಮಗೆ ಕಳಿಸಿದ್ದಾರೆ, ಈ ಥರ ಸೇಲ್ ಆಗಿದೆ ಸರ್ ನಿಮ್ಮ ಕಡೆಯಿಂದ ಅಂತ. ಕೆಲವರು ಗಾಡಿ ಸೇಲ್ ಆದ್ರೂ ನಮಗೇನು ಇನ್ಫಾರ್ಮ್ ಮಾಡಿಲ್ಲ, ನಮಗೇನು ಬೇಜಾರಿಲ್ಲ. ಬಟ್ ಏನಂದರೆ ನಮಗೆ ಒಂದು ವೀಡಿಯೋ ಮಾಡಿ ಈ ಥರ ಕುಳ್ ಕಳಿಸಿದ್ರೆ ನಮಗೆ ಒಂದು ಖುಷಿ, ಏನೋ ಒಂದು ಖುಷಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಸ್ವಲ್ಪ ಯಥೇಚ್ಛವಾಗಿ ವೀಡಿಯೋಗಳು ಹಾಕೋಕ್ಕೆ ಒಂದು ಆಸಕ್ತಿ ಬರುತ್ತೆ, ಒಂಥರ ಏನೋ ಒಂಥರ ಖುಷಿ ಆಗುತ್ತೆ. ಆದ್ದರಿಂದ ಅವರು ಕಸ್ಟಮರ್ ಒಂದು ರಿವ್ಯೂ ಕಳಿಸಿದ್ದಾರೆ ವೀಡಿಯೋ, ಅದನ್ನು ಪ್ಲೇ ಮಾಡ್ತೀನಿ ಮುಂದೆ. ಈ ಥರ ನಮಗೆ ಆದಷ್ಟು ಸ್ವಲ್ಪ ಸಣ್ಣ ಪುಟ್ಟ ಇಂಥ ವಿಚಾರಗಳೇ, ಇಂಥ ವೀಡಿಯೋಗಳೇ ನಮಗೆ ಒಂದು ಸ್ವಲ್ಪ ಖುಷಿ ಕೊಡುತ್ತಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸುಮಾರು ಗಾಡಿಗಳು ಸೇಲಾಗಿದ್ದಾವೆ, ಆದರೆ ಯಾರೂ ಈ ಥರ ನಮಗೆ ಫಸ್ಟ್ ಟೈಮ್ ಕಳಿಸಿರೋದು, ಈ ಥರ ಯಾರೂ ವೀಡಿಯೋ ಕಳಿಸಿಲ್ಲ ನಮಗೆ. ಒಂದು ಸಲ ನೋಡಿ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ ಆದಷ್ಟು ಬೆಳೆಸಿ, ನಿಮ್ಮ ಆಶೀರ್ವಾದ ನೋಡೋವಂಥ ಆಶೀರ್ವಾದಗಳು ನಮಗಿರಲೇಬೇಕು. ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ನಾವು ನಿಮ್ಮಿಂದ ಬೆಳಿತೀವಿ ಅಂತ ಹೇಳ್ಬೋದು. ಆದಷ್ಟು ಡೈರೆಕ್ಟಾಗಿ ಕಸ್ಟಮರ್ ಕಡೆಯಿಂದನೇ ಸೇಲ್ ಮಾಡೋಕ್ಕೆ ಕೊಡೋ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ವಿ. ನೋಡೋಣ, ಇದು ಹೀಗೆ ಇರುತ್ತೋ ಇನ್ನು ಮುಂದೆ ಹೀಗೆ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ ಹಿಂಗೆ. ಅದೊಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ, ಚೆನ್ನಾಗಿದೆ.
ಇದು ರಾಜ್ ಫೋರ್ಸ್ ಯೂಟ್ಯೂಬ್ ಚಾನಲ್ಗೆ ನಾವು ಗಾಡಿ ಹಾಕಿದ್ವಿ ರೀ. ಆ, ನಿನ್ನೆ ಹಾಕಿದ್ವಿ ಗಾಡಿ, ಇವತ್ತು ಸಾಯಂಕಾಲ ಸೇಲ್ ಆತ್ರಿ ಗಾಡಿ ನಮ್ಮದು. ಇದು ಚಿಗ್ಗಾಂವ್ ತಾಲೂಕು ಕುನ್ನೂರು ಗ್ರಾಮ ಅಂತ, ಆ ಗ್ರಾಮದಿಂದ ಈ ಗಾಡಿ ಹಾಕಿದ್ವಿ ರೀ. ಈ ಗಾಡಿ ಇವತ್ತು ರಾಜ್ ಫೋರ್ಸ್ ಯೂಟ್ಯೂಬ್ ಚಾನಲಿಂದ ಸೇಲ್ ಆಗೈತ್ರಿ. ಎಲ್ಲರೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಪೈಸೆ ಕೊಡ್ರಿ.